ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ, welcome back. ಇವತ್ತು ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಈಗ ಟೈಮ್ ಆಲ್ಮೋಸ್ಟ್ ಟ್ವೆಲ್ ಓ ಕ್ಲಾಕ್ ಆಗಿದೆ, ಅಮಾವಾಸ್ಯೆ ಅಲ್ವಾ. ಸೊ ಮನೇಲೆಲ್ಲ ಕಂಪ್ಲೀಟಾಗಿ ಕೆಲಸ ಮುಗಿಸಿ ಈಗ ಮನೇಲೂ ಸಹ ಪೂಜೆ ಎಲ್ಲ ಆಯಿತು. ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಆ್ಯಕ್ಚುಲಿ ತ್ರೀ ಫೋರ್ ಮಂತ್ಸ್ ಆಯಿತು ಅಂದ್ಕೊತೀನಿ. ಮಧುರಮ್ಮನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಮಾವಾಸ್ಯೆಯಲ್ಲಿ ದೀಪ ಅಂಟಿಸ್ತೀನಿ ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ಮದ್ದೂರಿಗೆ ಹೋಗಿ ಅಂಟಿಸೋಣ ಅಂತ ಅಂದ್ಕೊಂಡಿದ್ದೆ. ಒಂದು ಸತಿ ಹೋಗಿ ಅಂಟಿಸ್ಬಿಟ್ಟು ಬಂದಿದ್ದೆ. ಪುನಃ ಆಮೇಲೆ ಅಮಾವಾಸ್ಯೆಗೆ ಹೋಗೇ ಇಲ್ಲ. ಒಂದು ಸತಿ ಮಿಸ್ ಮಾಡಿದ್ವಿ ಅಂದರೆ ತ್ರೀ ಟೈಮ್ಸ್ ನಾವು ಹೋಗೋಕ್ಕೆ ಆಗಲ್ಲ. ಈಗ ಬಂದ್ಬಿಟ್ಟು ಮನೆ ಹತ್ರನೇ ಇರೋದು, ಹೊಸ್ದಾಗಿ ಓಪನ್ ಆಗಿದೆ ಅಂತಂದಲ್ಲ, ಲಾಸ್ಟ್ ಬ್ಲಾಗಲ್ಲೆಲ್ಲ ಶೇರ್ ಮಾಡಿದ್ದಲ್ವ. ಸೊ ಅಲ್ಲಿ ಮಧುರಮ್ಮನಿಗೆ ಹೋಗ್ಬಿಟ್ಟು ಅಲ್ಲೇ ಬೆಲ್ಲದ ದೀಪ ಅಂಟಿಸೋಣ. ಇನ್ನು ಅಂದರೆ ಬ್ಯಾಲೆನ್ಸ್ ಇಟ್ಕೊಂಡ್ರೆ ಚೆನ್ನಾಗಿರಲ್ಲ ಸುತ್ತಾಟಗಳು. ನಾವೇನೇ ಹರಕೆ ಮಾಡ್ಕೊಂಡಿದ್ರು ಅದು ಕಂಪ್ಲೀಟ್ ಮಾಡಿದ್ರೇ ನಮಗೆ ಸರಿ ಹೋಗೋದು. ಇಲ್ಲಾಂದರೆ ಏನಾಗುತ್ತೆ ಅಂದರೆ ಸುತ್ತಾಟಗಳು, ಇಲ್ಲ ಮನೇಲಿ ಹುಷಾರಿರಲ್ಲ, ಏನೋ ಒಂದೊಂದು ಚಿಕ್ಕ ಪುಟ್ಟ ಪ್ರಾಬ್ಲಮ್ಸು ಅನ್ನೋದು ಬರ್ತಾ ಇರುತ್ತೆ. ಸೊ ಹರಕೆಗಳು ನಾವೇನು ಅಂದ್ಕೊಂಡಿರ್ತೀವೋ ಆದಷ್ಟು ಬೇಗ ಹರಕೆ ಮಾಡ್ಕೊಂಡಿದ ತಕ್ಷಣ, ಅದಾಗಿದ ತಕ್ಷಣ ನಾವು ಬೇಗ ದೇವ್ರಿಗೆ ಏನು ಹರಕೆ ಮಾಡ್ಕೊಂಡಿರ್ತೀವೋ ಅದು ಮುಗಿಸ್ಕೊಂಬಿಡ್ಬೇಕು. ಸೊ ಅದಕ್ಕೆ ನಾನು ಹೇಗೂ ಮನೆ ಹತ್ರನೇ ಅಲ್ವಾ, ಹೋಗಿ ದೀಪ ಅಂಟಿಸ್ಬಿಟ್ಬಿಡೋಣ ಅಂತ ಅಂದ್ಬಿಟ್ಟು ಇನ್ನೂ ರೆಡಿ ಮಾಡ್ಕೊಂಡಿಲ್ಲ, ಟೈಮ್ ಆಯಿತು, ಟ್ವೆಲ್ ತರ್ಟಿ ಅಷ್ಟೊತ್ತಿಗೆ ಅಂಟಿಸ್ಬಿಡೋಣ ಅಂತ. ಹೋಗೋಷ್ಟೊತ್ತಿಗೆ ಒಂದು ಫೈವ್ ಮಿನಿಟ್ಸ್ ಆಗುತ್ತೆ. ಸೊ ಅದಕ್ಕೆ ಹೋಗಿ ಅಂಟಿಸ್ಬಿಟ್ಟು ಬಂದುಬಿಡೋಣ ಅಂದ್ಬಿಟ್ಟು ಹಾಗೆ ಬ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಇವತ್ತು ಬ್ರೇಕ್ಫಾಸ್ಟ್ಗೆ ಟೊಮೊಟೊ ಗೊಜ್ಜು ಅನ್ನ ಮಾಡಿದ್ದೆ. ಗಗನಾಗ ಒಬ್ರಿಗೇನೆ, ಅವ್ರಿಗಿಷ್ಟ, ತುಪ್ಪ ಹಾಕಿ ಕಳಿಸಿದ್ರೆ ತಿನ್ ಹೊಟ್ಟೆ ತುಂಬ ತಿನ್ಕೊಂಬರ್ತಾರೆ. ಸೊ ಫೈನಲಿ ಇಷ್ಟ ಆಗಿತ್ತು ಇವತ್ತು ಬೆಳಗಿಂದ ಕೆಲಸ ಮುಗಿಸಿ ಎಲ್ಲ ಆಯಿತು. ಸೊ ಹಾಗೆ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ. ಹೊಸಬ್ರಿನ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು, ಓಕೆನಾ? ಎಲ್ಲೂ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋ ಒಂದು ಸ್ವಲ್ಪನೇ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ, ಆಯಿತಾ? ಸೊ ಫ್ರೆಂಡ್ಸ್, ಮನೇಲೆಲ್ಲ ಈ ರೀತಿ ಪೂಜೆ ಮಾಡಿದ್ದೆ. ಅಮಾವಾಸ್ಯೆ ಮತ್ತು ಶುಕ್ರವಾರ, ಆಷಾಢದ ಶುಕ್ರವಾರ ಅಲ್ವಾ, ತುಂಬ ಒಳ್ಳೆಯ ದಿನ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಇಲ್ಲೇ ದೀಪ ಅಂಟಿಸ್ಬಿಟ್ಟು ಬಂದುಬಿಡೋಣ ಅಂತ. ಯಾಕಂದರೆ ನಾನು ಹರಕೆ ಮಾಡ್ಕೊಂಡಿದ್ದೆ, ಮದ್ದೂರವರೆಗೂ ಹೋಗೋಕ್ಕಾಗಲ್ಲ. ಸೊ ಇಲ್ಲೂ ಮದ್ದೂರ ಮನೆ ಅಲ್ವಾ, ಸೊ ಇಲ್ಲೇ ಹೋಗಿ ಅಂಟಿಸ್ಬಿಟ್ಟು ಬಂದುಬಿಡೋಣ. ಯಾಕಂದರೆ ಹರಕೆ ಮಾಡ್ಕೊಂಡಿದ್ದೆ ಐದು ಅಮಾವಾಸ್ಯೆಗೆ ದೀಪ ಅಂಟಿಸ್ತೀನಿ ಅಂತ, ಅಂಟ್ಸೋಕ್ಕಾಗಿದ್ದಿಲ್ಲ. ಸೊ ಹಿಂಗೆ ಕೆಲಸದ ಒತ್ತಡಗಳು, ಎಲ್ಲೂ ಆಚೆ ಹೋಗೋಕ್ಕಾಗಲ್ಲ. ಮನೇಲಿ ಕೆಲಸ ಮಾಡಾದ್ಮೇಲೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅನಿಸುತ್ತೆ, ಎಲ್ಲೂ ಹೊರಗಡೆ ಹೋಗೋಕ್ಕಾಗಲ್ಲ. ಸೊ ಹರಕೆ ಜಾಸ್ತಿ ದಿವಸ ಇಟ್ಕೊಂಡಿದ್ರು ಸರಿ ಹೋಗಲ್ಲ, ಸುತ್ತಾಟಗಳು ಏನೇನೋ ಒಂದೊಂದು ಅಲ್ವಾ. ಸೊ ಅದಕ್ಕೆ ಇಲ್ಲೇ ದೀಪ ಅಂಟಿಸ್ಬಿಡೋಣ ಅಂತ ಅಂದ್ಬಿಟ್ಟು ಸೊ ಇಲ್ಲೇ ಮದ್ದೂರಮ್ಮನಿಗೆ ಹೋಗಿ ದೀಪ ಅಂಟಿಸ್ಬಿಟ್ಟು ಬರೋಣ ಅಂದ್ಬಿಟ್ಟು, ಹೇಗೂ ಮನೆಗೆ ಹತ್ರ ಅಲ್ವಾ. ಸೊ ಅಮಾವಾಸ್ಯೆ ದಿವಸ ದೀಪ ಅಂಟಿಸೋದು ತುಂಬ ಒಳ್ಳೆಯದು. ಏನು ಗೊತ್ತಾ, ನಮ್ಮ ಈಗ ನಮ್ಮ ಮನೆಗಳಲ್ಲಿ ಏನಾನ ಚಿಕ್ಕ ಪುಟ್ಟ ಅಂದರೆ ಹುಷಾರು ತಪ್ಪೋದು, ಸುತ್ತಾಟಗಳು, ಸಿಲ್ಲಿ ಮ್ಯಾಟರ್ಸ್ಗೆಲ್ಲ ಜಗಳಗಳಾಗೋದು, ಸೊ ಈ ರೀತಿ ಎಲ್ಲ ಆಗ್ತಾಯಿದ್ರೆ ಅವಾಗ ನಮ್ಗೆ ಗೊತ್ತಾಗ್ಬಿಡುತ್ತೆ. ಸೊ ಹರಕೆಗಳಿರುತ್ತೆ, ಅವು ನಮಗೆ ಟೈಮ್ ಸರಿಯಾಗಿ ತೀರ್ಸೋಕ್ಕಾಗಲ್ಲ. ಸೊ ಈ ರೀತಿ ಎಲ್ಲ ಆದಾಗ ನಾವು ಏನೇ ಹರಕೆ ಮಾಡಿಕೊಂಡ್ರು ಅದನ್ನು ಬೇಗ ಬೇಗ ದೇವ್ರಿಗೆ ಹರಕೆಗಳು ತೀರಿಸೋದು ತುಂಬ ಒಳ್ಳೆಯದು. ಇಲ್ಲಾಂದರೆ ಈ ಥರ ಪ್ರಾಬ್ಲಮ್ಸ್ ಎಲ್ಲ ಆಗುತ್ತೆ, ಇದನ್ನೆಲ್ಲ ಫೇಸ್ ಮಾಡೋಕ್ಕೂ ಶಕ್ತಿ ಇರಲ್ಲ. ಸೊ ಅದಕ್ಕೆ ಫೈನಲಿ ಇವತ್ತು ಅಮಾವಾಸ್ಯೆ ಒಳ್ಳೆಯ ದಿನ, ಶುಕ್ರವಾರ ಅಲ್ವಾ, ಅದಕ್ಕೆ ಇಲ್ಲೇ ಬಂದು ಜ ಬೆಲ್ಲದ ದೀಪ ಅಂಟಿಸ್ಬಿಟ್ಟು, ನಾನು ಆ್ಯಕ್ಚುಲಿ ಬೆಲ್ಲದ ದೀಪನೇ ಅಂಟಿಸೋದು. ಸಪೋಸ್ ಬ ಬನಶಂಕರಮ್ಮನ ದೇವಸ್ಥಾನಕ್ಕೆ ಹೋದರೂ ಅಲ್ಲೂ ಹಂಗೇನೆ ನಿಂಬೆಹಣ್ಣು ದೀಪ ನಾನು ಅಂಟಿಸೋದೇ ಇಲ್ಲ. ಸೊ ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರಸಾದ ಕೊಟ್ಟರು, ತಿನ್ಕೊಂಡು ಕೂತಿದ್ವಿ. ಸೊ ಇಲ್ಲಿ ಮುಗಿಸ್ಕೊಂಡು ಶನಿ ಮಹಾತ್ಮನ್ಗೆ ಹೋಗೋಣ ಅಂತ. ನಮ್ಮೂರಿಂದ ಇದೂ ಅಷ್ಟೇ ಒಂದು ಫೈವ್ ಸಿಕ್ಸ್ ಕಿಲೋಮೀಟರ್ಸ್ ಆಗುತ್ತೆ. ಹೆಂಗೆ ಇಲ್ಲೂ ಚೆನ್ನಾಗಿ ಪೂಜೆ ಮಾಡ್ತಾರೆ ಅಮಾವಾಸ್ಯೆಯಲ್ಲಿ. ಸೊ ಇಲ್ಲೂ ಹೋಗಿ ಬಂದುಬಿಡೋಣ, ಹೆಂಗೂ ಬಂದುಬಿಟ್ಟಿದ್ದೀವಿ ಅಂತ ಅಂದ್ಬಿಟ್ಟು. ಸೊ ಇಲ್ಲೂ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೊರಟ್ವಿ. ಮನೆಗೆ ಬರೋಷ್ಟೊತ್ತಿಗೆ ತ್ರೀ ಓ ಕ್ಲಾಕ್ ಆಗಿತ್ತು. ಸೊ ಮನೆಗೆ ಬಂದಾದಮೇಲೆ ರೊಟೀನ್ ಕೆಲಸ ಶುರು ಮಾಡ್ಕೊಬೇಕಲ್ವ ಹಸ್ಗಳ ಮನೆಗೆ. ಸೊ ಹಸ್ಗಳ ಮನೆಗೆ ಹೋಗ್ತಾಯಿದ್ದೀನಿ. ಮನೇಲಿ ಎಲ್ಲರಿಗೂ ಆಶ್ಚರ್ಯ, ಏ ಇಷ್ಟೊಂದು ಪೂಜೆ ಮಾಡ್ತಾಯಿದ್ಯಾ ಅಂತ ಅಂದ್ಬಿಟ್ಟು. ಏನಂದರೆ ಪೂಜೆಗಳು ಮಾಡಬೇಕು, ಸೊ ದೇವ್ರನ್ನೇ ಜಾಸ್ತಿ ಬಿಲೀವ್ ಮಾಡಬೇಕು. ಮನುಷ್ಯರನ್ನ ಬಿಲೀವ್ ಮಾಡೋಷ್ಟು ತೊಂದರೆಗಳು ಜಾಸ್ತಿ ಆಗುತ್ತೆ, ದೇವ್ರನ್ನ ಬಿಲೀವ್ ಮಾಡೋದಷ್ಟು ನಮ್ಮ ಕೈ ಹಿಡಿತಾರೆ ಕಷ್ಟದಲ್ಲಿ ಅನ್ನೋದೊಂದು ನಂಬಿಕೆ. ಮತ್ತು ಇನ್ನೊಂದು ಏನಂದರೆ, ಸೊ ಸ್ವಲ್ಪ ನಾನು ಎಲ್ಲನ ಹೊರಗಡೆ ಹೋಗಬೇಕು ಅಂದರೆ ಹಿಂದೇಟು ಹೊಡಿತೀನಿ. ಯಾಕಂದರೆ ಪಾಪ ಮಕ್ಕಳು ಮತ್ತು ಹಸ್ಬೆಂಡ್ಗೆಲ್ಲ ಊಟಕ್ಕೆಲ್ಲ ಸ್ವಲ್ಪ ತೊಂದರೆ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಯಾರಿಗೂ ಏನು ಹೇಳಲ್ಲ. ಎಲ್ಲನ ಕರೆದ್ರೂ ನಾನು ಬರಲ್ಲ ಅಂತಲೇ ಹೇಳ್ತೀನಿ. ಯಾಕಂದರೆ ಮನೆ ತುಂಬ ಹಸುಗಳು, ಇವ್ರಿಗೆ ಪಾಪ ಊಟಕ್ಕೆಲ್ಲ ತೊಂದರೆ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ನಾನು ಎಲ್ಲನ ಹೋಗ್ಬೇಕು ಅಂದರೆ ಸ್ವಲ್ಪ ಹಿಂಜರಿತೀನಿ, ಎಲ್ಲೂ ಹೋಗೋದು ಬೇಡಪ್ಪ ಅಂತ ಅಂದ್ಬಿಟ್ಟು. ಸೊ ಈಗ ಹಸ್ಬೆಂಡೇ ಅಡ್ಜಸ್ಟ್ ಮಾಡ್ಕೊತಾರೆ, ಇಲ್ಲ ನೀನು ಹೋಗು, ದೇವಸ್ಥಾನಗಳ್ಗೆ ಹೋಗು, ಎಲ್ಲಿ ಹೋಗದೆ ಹೋದರೂ ದೇವಸ್ಥಾನಕ್ಕೆ ಹೋಗು, ಪೂಜೆಗಳು ಮಾಡು ಅಂತ ಅವರೇ ಸ್ವಲ್ಪ ಸಪೋರ್ಟ್ ಮಾಡ್ತಾರೆ. ಸೊ ಆ ರೀತಿ ಮಾಡಿದಾಗ, ಯಾಕಂದರೆ ನನಗಿಲ್ಲಿ ಹಸುಗಳ ಮನೇಲಿ ಕೆಲಸ ಮಾಡಬೇಕಾಗತ್ತೆ, ತಿರ್ಗಾ ಬಂದು ನನಗೆ ಹಸುಗಳ ಮನೇಲಿ ಕೆಲಸ ಮಾಡ್ಬೇಕಂದ್ರೆ ತುಂಬ ಟಯರ್ಡ್ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ಈಗ ಅವರೇ ಅಡ್ಜಸ್ಟ್ ಮಾಡ್ಕೊತಾರೆ, ಇಲ್ಲ ನಾನು ಮಾಡ್ತೀನಿ, ನೀನು ಹೋಗಮ್ಮ, ಹೋಗ್ಬಿಟ್ಟು ಬಾ, ಹೋಗು ಅಂತಂತಾರೆ. ಅದೊಂದು ಖುಷಿ ವಿಚಾರ. ಆದರೆ ಇನ್ನು ಇಬ್ಬರೂ ಗಗನ ಮತ್ತು ಕವನ, ಏನು ನಮ್ಮಮ್ಮ ಇಷ್ಟೊಂದು ಪೂಜೆ ಮಾಡ್ತಾವ್ರೆ ಅಂತ ಅಂತಾಯಿದ್ರು ಮನೇಲಿ. ಸೊ ಅದರಲ್ಲಿ ಏನು ಆಶ್ಚರ್ಯ ಇದೆ, ಮೊದಲು ನಾನು ಇದೇ ರೀತಿ ಪೂಜೆ ಮಾಡ್ತಾಯಿದ್ದೆ, ಮಧ್ಯದಲ್ಲಿ ಬಿಟ್ಬಿಟ್ಟಿದೆ ಯಾಕೋ ಹೀಗೆ ಏನಾನ ಒಂದೊಂದು ಇರುತ್ತಲ್ವ, ಸೊ ಅದಕ್ಕೆ ಬೇಜಾರು ಮಾಡ್ಕೊಳೋದು, ಪೂಜೆಗಳು ಕಮ್ಮಿ ಮಾಡಿದ್ದು ಉಂಟು ನಾನು ಅದು. ಸೊ ಇದಕ್ಕೆಲ್ಲ ಮಕ್ಕಳು ಸ್ವಲ್ಪ ಆಡ್ಕೊತಾಯಿದ್ರು, ಈಚೀಚೆಗೆ ಜಾಸ್ತಿ ಪೂಜೆಗಳು ಇದೆಲ್ಲ ಮಾಡ್ತಾರೆ ಅಂತಂದ್ಬಿಟ್ಟು. ಸೊ ಏನು ಮಾಡೋಕ್ಕಾಗೋದಿಲ್ಲ.
ಸೊ ದೇವಸ್ಥಾನಕ್ಕೆಲ್ಲ ಹೋಗ್ಬಿಟ್ಟು ಬಂದು ಹಸುಗಳ ಮನೆ ಕೆಲಸ ಎಲ್ಲ ಮುಗಿಸಿ ಬ್ಲಾಗ್ನ ಕಂಟಿನ್ಯೂ ಮಾಡೋಣ ಅಂತಂದ್ಬಿಟ್ಟು ನಾನು ಅಜಿಯೋದಲ್ಲಿ ಟಾಪ್ಸ್ನ ಶಾಪಿಂಗ್ ಮಾಡಿದ್ದೆ. ಸೊ ಅದ್ರದ್ದು ರಿವ್ಯೂ ಕೊಡೋಣ ಅಂತ ಅಂದ್ಬಿಟ್ಟು, ಅಂದರೆ ಇದೇ ಒಂದು ನನ್ನ ಬರ್ಡೇ ಇರೋದ್ರಿಂದ ತೊಗೊಳೋಣ ಅಂತ. ಆ್ಯಕ್ಚುಲಿ ನಾನು ಹೇಗೆ ಅಂದರೆ, ನನಗೆ ನೋಡಿದ ತಕ್ಷಣ ಇಷ್ಟ ಆಗಬೇಕು. ಸೊ ಆ ರೀತಿ ಇಷ್ಟ ಆದ ತಕ್ಷಣ ಯಾವ್ದು ಇಷ್ಟ ಆಗುತ್ತೋ ಅದನ್ನ ತೊಗೊಂಡ್ಬಿಡ್ಬೇಕು ಅಂತ. ಬಟ್ ಯಾವಾಗಲೂ ಅಲ್ಲ, ನಮಗೆ ಬೇಕು ಅಂತಂದಾಗ ಅಷ್ಟೇ ನಾನು ತೊಗೊಳೋದು, ಇಲ್ಲಾಂದರೆ ತೊಗೊಳೋದಿಲ್ಲ. ಸೊ ನಾನು ಇದೊಂದು ಬ್ಲ್ಯಾಕ್ ಡ್ರೆಸ್ ತೊಗೊಂಡಿದ್ದೀನಿ. ನನಗೆ ತುಂಬ ಫೇವ್ರೆಟು ಬ್ಲ್ಯಾಕ್ ಮತ್ತು ವೈಟು. ಇತ್ತೀಚೆಗೆ ವೈಟ್ನ ತೊಗೊಳಲ್ಲ, ಯಾಕಂದರೆ ಚೂರು ಏನಾರ ಗಲೀಜಾಯಿತು ಅಂದರೆ ವಾಶ್ ಮಾಡೋಕ್ಕಾಗಲ್ಲ, ತುಂಬ ಕಷ್ಟ. ಇದು ಕ್ಲೋಸ್ ಕಾಲರ್ ಥರ ಚೆನ್ನಾಗಿದೆ ಡ್ರೆಸ್ಸು. ಮತ್ತು ನಾವು ಚಿಕ್ಕ ಪುಟ್ಟ ಫಂಕ್ಷನ್ಸ್ಗೆ ಹೋದರೂ ವೇರ್ ಮಾಡ್ಬೋದು. ನೆಕ್ಕಿಗೆ ಏನು ಹಾಕ್ತೆ ಹೋದ್ರೂ ಪರವಾಗಿಲ್ಲ, ಇದೊಂದು ಟಾಪ್ ಹಾಕ್ಕೊಂಡ್ರೆ ಸಾಕು. ಫುಲ್ ಕ್ಲೋಸ್ ನೆಕ್ ಇರೋದ್ರಿಂದ ದೊಡ್ಡ ದೊಡ್ಡ ಜುಮ್ಕ ಹಾಕ್ಕೊಂಡ್ರೆ ಸೂಪರಾಗಿರುತ್ತೆ. ಮತ್ತು ಸೈಡು ಓಪನ್ ಇದೆ. ಡ್ರೆಸ್ ಅಂತೂ ಸೂಪರಾಗಿದೆ. ಇದು ಪ್ರೈಸು ನೀವು ಕೇಳಿದ್ರೆ ಶಾಕ್ ಮಾಡಿಬಿಡ್ತೀರಾ. Three eight three forty eight ಇದು ತ್ರೀ ಫಾರ್ಟಿ ಏಯ್ಟ್ ಏನೋ ಚೆನ್ನಾಗಿದೆ. ಅಂದರೆ ಆಲ್ಮೋಸ್ಟ್ ತ್ರೀ ಫಿಫ್ಟಿ ಈ ಟಾಪು. ಮತ್ತು ಟ್ರಾನ್ಸ್ಪರೆಂಟ್ ಸ್ಲೀವು ತುಂಬ ಚೆನ್ನಾಗಿದೆ. ಇದಕ್ಕೆ ಈ ಥರ ಗೋಲ್ಡ್ ಬಾರ್ಡರ್ ಇದೆ, ಮತ್ತು ಟ್ರಾನ್ಸ್ಪರೆಂಟ್ ಸ್ಲೀವು ಚೆನ್ನಾಗಿದೆ. ಮತ್ತು ಸೈಡು ಈ ಥರ ಓಪನ್ ಬಂದು ಬಟನ್ ಬಂದಿದೆ, ಚೆನ್ನಾಗಿದೆ. ನನಗೆ ತುಂಬ ಇಷ್ಟ ಆಯಿತು. ಸೊ ಅದಕ್ಕೆ ನೀವು ಏನನ್ನ ಸ್ಕ್ರಾಲ್ ಮಾಡ್ತಾರಾಗ ನೋಡಿದಾಗ ಈ ಟಾಪ್ನ ಆರಾಮ್ಸೆ ತಗೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸುಮಾರು ಜನ ಆ ಟಾಪ್ ರಿವ್ಯೂ ಕೊಟ್ಟಿದ್ದರು. ಸೊ ಅದಕ್ಕೆ ನಾನು ನೋಡಿದೆ. ಮತ್ತು ಅದರಲ್ಲಿ ಕಲರ್ಸ್ ಇದೆ, ತುಂಬ ಕಲರ್ಸ್ ಇದೆ. ಗ್ರೀನು, ರೆಡ್ಡು, ಬ್ಲೂ ಎಲ್ಲ ಇದೆ. ಬಟ್ ಆದರೆ ನಂಗೆ ಸೈಜ್ ಸಿಕ್ಕಿಲ್ಲ. ನನಗೆ ಆ್ಯಕ್ಚುಲಿ ಬ್ಲ್ಯಾಕೇ ಬೇಕಾಗಿತ್ತು. ಎಕ್ಸೆಲ್ ತೊಗೊಂಡಿದ್ದೆ. ಕೆಲವೊಂದು ಬ್ರ್ಯಾಂಡಲ್ಲಿ ಎಕ್ಸೆಲ್ ಆಗುತ್ತೆ, ಕೆಲವೊಂದು ಬ್ರ್ಯಾಂಡಲ್ಲಿ ಡಬಲ್ ಎಕ್ಸೆಲ್ಲು. ಸೊ ಆ ರೀತಿ. ನೆಕ್ಸ್ಟ್ ಬಂದ್ಬಿಟ್ಟು ಕಫ್ತಾನ್ ತೊಗೊಂಡಿದ್ದೀನಿ. ನನಗೆ ಈ ಥರ ಕಫ್ತಾನ್ ಟಾಪ್ಸ್ನ ವೇರ್ ಮಾಡೋದು ತುಂಬ ಇಷ್ಟ. ಇದು ವೈಟ್ ಅಲ್ಲ, ಒಂಥರ ಲೈಟ್ ಕ್ರೀಮು ಮತ್ತು ಬ್ಲೂ ಕಾಂಬಿನೇಷನು. ಇದಕ್ಕೊಂದು ಬ್ಲ್ಯಾಕ್ ಬೆಲ್ಟ್ ವೇರ್ ಮಾಡಿದ್ರೆ ಅಂತೂ ಸಖತ್ತಾಗಿರುತ್ತೆ ಡ್ರೆಸ್ಸು. ಅಂದರೆ ಇದು ನನಗೆ ಲಾರ್ಜ್ ತೊಗೊಂಡಿದ್ದೀನಿ, ಆದರೂ ಇಷ್ಟು ದೊಡ್ಡ ಆಗೋಯ್ತು. ಇದನ್ನು ಸ್ವಲ್ಪ ಆಲ್ಟರ್ ಮಾಡಬೇಕು. ಇದು ಹೇಗೆ ಅಂತಂದರೆ, ಇದು ಮಧ್ಯೆ ಒಂದು ಸ್ಟಿಚ್ ಹಾಕಿದ್ದಾರೆ ಅಷ್ಟೇ, ಆರಾಮ್ಸೆ ಸ್ಟಿಚ್ ಮಾಡ್ಬೋದು ಇದನ್ನು. ಇಲ್ಲಿ ಇಷ್ಟು ಓಪನ್ ಇದೆ, ಇದಿಷ್ಟು ಹೊಲ್ದಿರೋದು. ತುಂಬ ಈಸಿ ಇದು ಕಫ್ತಾನ್ ಹೊಲಿಯೋದು ಸಹ. ಇದನ್ನು ಒಂದು ಸ್ವಲ್ಪ ನಾನು ಆಲ್ಟರ್ ಮಾಡ್ಕೋಬೇಕು. ಟೂ ಫಿಫ್ಟಿ ರುಪೀಸ್ ಅಷ್ಟೇ ಇದು. ತುಂಬ ಇಷ್ಟ. ನಾನು ನನ್ನ ಹತ್ರ ಇರೋ ಕಲೆಕ್ಷನ್ಸಲ್ಲಿ ಇದು ಮೂರನೇ ಟಾಪ್ ಕಫ್ತಾನು, ನಂಗೆ ತುಂಬ ಇಷ್ಟ. ಇನ್ನೊಂದು ಒಂದು ಸ್ಕೈ ಬ್ಲೂ ಒಂದಿದೆ, ಯಾವಾಗಲೂ ವೇರ್ ಮಾಡ್ತೀನಿ ಆ ಡ್ರೆಸ್ಸು, ತುಂಬ ಚೆನ್ನಾಗಿದೆ. ಸೊ ಇದೊಂದು ತೊಗೊಂಡೆ. ಸೊ ಇದೆ ಎರಡು ನಾನು ತೊಗೊಂಡಿರೋದು ಅಜಿಯೋದಲ್ಲಿ. ಮತ್ತು ಒಂದು ಪಲಾಜೋ ಪ್ಯಾಂಟ್ ಒಂದು ತೊಗೊಂಡಿದ್ದೀನಿ, ಅದು ಎಲ್ಲಿಟ್ಟಿದ್ದೀನೋ ಗೊತ್ತಿಲ್ಲ. ಸೊ ಅದಕ್ಕೆ ಸೊ ಇದೆರಡು ತೊಗೊಂಡಿದ್ದೆ. ಮತ್ತು ಹೇಗಿತ್ತು ಅನ್ನೋದು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ಬ್ಲಾಗು ಸಹ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಮುಂದಿನ ಒಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching my channel.